Halumata YouTube ಚಾನೆಲ್ಗೆ ಸ್ವಾಗತ. ನಾನು ಪಂಡಿ ಶ್ರೀ ಚಂದ್ರಕಾಂತ್ ಗುರುಜಿ. ನಾನಿಂದು ಹವಾಮಾನ ಮತ್ತು ಗ್ರಹ ನಕ್ಷತ್ರಗಳ ಕುರಿತು ಮಾತಾಡುತ್ತಿದ್ದೇನೆ. ಕುರುಬರು ಯಾವಾಗಲೂ ಕಾಡು ಮೇಡುಗಳಲ್ಲಿ ಬಯಲು ಪ್ರದೇಶದಲ್ಲಿರುವುದರಿಂದ ಅವರಿಗೆ ಆಕಾಶದಲ್ಲಿ ಇರುವಂಥ ನಕ್ಷತ್ರ ಗ್ರಹಗಳ ಪರಿಚಯ ಬಹಳಷ್ಟು ಇರುವುದರಿಂದ ಆರಂಭದಲ್ಲಿ ಕುರುಬರು ಹವಾಮಾನ ಶಾಸ್ತ್ರವನ್ನು ಕಂಡುಹಿಡಿತಾರೆ. ಅನಂತರ ಗ್ರಹ ನಕ್ಷತ್ರಗಳ ಭ್ರಮಣಗಳನ್ನು ಅವರು ಗಮನಿಸಿ ಆ ಶಾಸ್ತ್ರದ ಬಗ್ಗೆ ಕೂಡ ಅವರಿಗೆ ಅಲ್ಪ ಸ್ವಲ್ಪದ ಮಾಹಿತಿ ಸಿಗುತ್ತಿರುತ್ತದೆ. ಈ ಮೇಷಪಾಲಕರು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರುವ ಹನ್ನೆರಡು ರಾಶಿ ಕುಂಡಲಿಗಳಲ್ಲಿ ಮೊದಲನೆಯದಾಗಿ ಮೇಷರಾಶಿ ಎಂದು ನಾಮಕರಣ ಮಾಡಿದ್ದು ಕೂಡ ಮೇಷಪಾಲಕರೇ. ಇನ್ನು ಎರಡನೇ ರಾಶಿ ಬರುವುದು ವೃಷಭ ರಾಶಿ. ಅದು ಕೂಡ ಪಶುಪಾಲನೆಗೆ ಸಂಬಂಧಿಸಿದ ರಾಶಿಯಾಗಿದ್ದನ್ನು ಗಮನಿಸಿದರೆ ಒಟ್ಟಾರೆ ಜ್ಯೋತಿಷ್ಯ ಶಾಸ್ತ್ರದ ಆರಂಭವನ್ನು ಪರಿಚಯಿಸಿದವರು ಕುರುಬರು ಎನ್ನಲಿಕ್ಕೆ ಯಾವ ಅಡ್ಡಿ ಇಲ್ಲ. ಈ ಜ್ಯೋತಿಷ್ಯ ಶಾಸ್ತ್ರದ ಉಪಶಾಸ್ತ್ರವಾದ ವಾಸ್ತುಶಾಸ್ತ್ರದ ಕುರಿತು ನಾನು ಈ ಮುಂದೆ ತಮ್ಮ ಮುಂದೆಗೆ ವಿಷಯ ಮಂಡಿಸುತ್ತಿದ್ದೇನೆ. ಈವರೆಗೆ ಯಾರಾದರೂ ನಮ್ಮ halumata dharma ದ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ತಾವು ಅನೇಕರಿಗೆ ಇದನ್ನು ಶೇರ್ ಮಾಡಿದರೆ ತಾವು ಒಬ್ಬರು ನಮ್ಮ ಧರ್ಮದ ಪ್ರಚಾರದಲ್ಲಿ ಭಾಗಿಯಾಗಿರುತ್ತೀರಿ ಎಂಬ ನಂಬಿಕೆ ನನಗಿದೆ. ವಾಸ್ತುಶಾಸ್ತ್ರಕ್ಕೆ ಪಂಚಭೂತಗಳಾದ ಆಕಾಶ, ವಾಯು, ತೇಜ ಅಥವಾ ಅಗ್ನಿ, ಆಪ್ ಅಂದರೆ ನೀರು, ಪೃಥ್ವಿ ಮೂಲಾಧಾರಗಳಾಗಿರುವುದನ್ನು ನಾವು ಗಮನಿಸಿದ್ದೇವೆ. ನೀರಿಗೆ ಶಬ್ದ, ಸ್ಪರ್ಶ, ರೂಪ, ರಸಗಳೆಂಬ ನಾಲ್ಕು ಗುಣಗಳಿವೆ. ಭೂಮಿಯಲ್ಲಿರುವ ನಿಕ್ಷೇಪದಿಂದ ಅದೊಂದು ದೊಡ್ಡ ಅಯಸ್ಕಾಂತವಾಗಿ ಉತ್ತರ ದಕ್ಷಿಣ ಧ್ರುವಗಳನ್ನು ಹೊಂದಿದೆ. ಸ್ವಜಾತಿ ಧ್ರುವಗಳು ಆಕರ್ಷಿಸುವ ಹಾಗೂ ವಿಜಾತಿ ಧ್ರುವಗಳು ವಿಕರ್ಷಿಸುವ ಗುಣ ಹೊಂದಿವೆ. ಆದ್ದರಿಂದ ಎರಡು ಧ್ರುವಗಳನ್ನು ಯಾವ ಕಾಲಕ್ಕೂ ಬೇರ್ಪಡಿಸಲಾಗದು. ಅಯಸ್ಕಾಂತದಲ್ಲಿ ನೀರಿನಲ್ಲಿರುವಂತೆ ಶಬ್ದ, ಸ್ಪರ್ಶ, ರೂಪರಸಗಳ ಜೊತೆಗೆ ಗಂಧವೆಂಬ ಐದನೆಯ ಗುಣವು ಅಡಗಿದೆ. ಒಂದು ಸೂಕ್ತಿಯ ಪ್ರಕಾರ ಭೂಮಿ, ಪ್ರಸಾದ, ಯಾನ, ಶಯನ ಇವುಗಳ ಗುಂಪಿಗೆ ವಸ್ತು ಎಂದು ಕರೆಯಲಾಗಿದೆ. ಈ ವಸ್ತುವಿನಲ್ಲಿ ನಿರ್ಮಿಸಲಾಗುವ ನಗರ, ಪಟ್ಟಣ, ಗ್ರಾಮ, ದೇವಾಲಯ, ಗೃಹ, ಮಹಲು ಮುಂತಾದ ನಿರ್ಮಾಣಗಳಿಗೆ ನಾವು ವಾಸ್ತು ಎಂಬ ನಾಮವನ್ನು ಇಟ್ಟಿದ್ದೇವೆ. ವಸವಾಸೆ ಎಂಬ ಸಂಸ್ಕೃತ ಧಾತುವಿನಿಂದ vastu ಪದದ ಉತ್ಪತ್ತಿಯಾಗಿದೆ ಎಂದು ಕೆಲವರು ಹೇಳುತ್ತಾರೆ. vastu ಎಂಬ ಪದದ ಅರ್ಥ ಇದರಲ್ಲಿ ಜನರಿದ್ದಾರೆ ಎಂದರ್ಥ. ಅಮರಕೋಶದಲ್ಲಿ ಮನೆ ಕಟ್ಟುವಂತಹ ಭೂಮಿ ಎಂಬ ಅರ್ಥದಲ್ಲಿದೆ. ವಾಸ್ತುವಿನ ಉಲ್ಲೇಖಗಳು ಮಯ, ವರಹ ಪುರಾಣ, ಭವಿಷ್ಯೋತ್ತರ ಪುರಾಣ, ಸ್ಕಂದ ಪುರಾಣ, ಅಗ್ನಿ ಪುರಾಣ, ಗರುಡ, ವಿಷ್ಣು, ಮತ್ಸ್ಯ, ವಿಷ್ಣು ಧರ್ಮೋತ್ತರ ಪುರಾಣಗಳಲ್ಲಿ ಮತ್ತು ಕಾಲಾಮೃತ, ವಶಿಷ್ಠ ಸಂಹಿತೆ, ಸನಸ್ತುಕಮಾರನ vastu, vastu ಚಿಂತಾಮಣಿ, ಬೃಹತ್ ಸಂಹಿತೆ, ಆಗಮಶಾಸ್ತ್ರ, ವಿಶ್ವಕರ್ಮ vastu, ಸಮರಾಗಮನ ಸೂತ್ರಾಧಾರಣ, ಅಪರಜಿತ್ ಪ್ರಚ್ಛ, ಜಯಪ್ರಚ್ಛ, ಪ್ರಮಾಣ ಮಂಜುರಿ, ಮಂಡನಶಾಸ್ತ್ರ, ಶಿಲ್ಪರತ್ನ ಮುಂತಾದ ದೇವಾಲಯ ರಾಜಪ್ರಸಾದಗಳು ವಿಶೇಷವಾದ ರಾಜರ ಕಟ್ಟಳೆಗಳಿಗೆ ಮಾತ್ರ ಸೀಮಿತಗೊಂಡಿದ್ದ ವಾಸ್ತುಶಾಸ್ತ್ರವು ತೀರಾ ಇತ್ತೀಚೆಗೆ ಪ್ರಜೆಗಳೇ ಪ್ರಭುಗಳಾದ ಮೇಲೆ ಜನಸಾಮಾನ್ಯರು ವಾಸಿಸುವ ನಿವಾಸಗಳಿಗೆ ವ್ಯಾಮೋಹಕ್ಕಾಗಿ ಸ್ಥಳಾಂತರಗೊಂಡಿರುವುದು ಒಂದು ವಿಶೇಷ. ವಾಸ್ತವದಲ್ಲಿ ನಾವು ದೊಡ್ಡ ದೊಡ್ಡ ಮಹಲುಗಳಿಗೆ ಮತ್ತು ಮಂದಿರಗಳಿಗೆ ಅಥವಾ ಮತ್ತು ಪಿರಮಿಡ್ಗಳಿಗೆ ಮಾತ್ರ ಈ ವಾಸ್ತುಗಳನ್ನು ನಾವು ಬಳಸುತ್ತಿದ್ದೆವು. ಕಾರಣ, ಅವುಗಳಿಗೆ ಈ ಏಳು ನಕ್ಷತ್ರಗಳ, ಈ ಮುಂದೆ ಹೇಳುವಂಥ ಏಳು ನಕ್ಷತ್ರಗಳ ಕಿರಣಗಳು ಬೀಳುತ್ತಿರುವುದರಿಂದ ಅದು ವಾಸ್ತುಶಾಸ್ತ್ರವನ್ನು ಅವಲಂಬಿಸಿರುತ್ತದೆ. ಆದ್ದರಿಂದ ಅವುಗಳಿಗೆ ಮಾತ್ರ ನಾವು ವಾಸ್ತುಶಾಸ್ತ್ರವನ್ನು ಬಳಸಬೇಕೇ ವಿನಃ ಈ ಚಿಕ್ಕ ಪುಟ್ಟ ಮನೆಗಳಿಗೆ ವಾಸ್ತುಶಾಸ್ತ್ರದ ಅವಶ್ಯಕತೆ ಇಲ್ಲ ಎಂಬುದು ಈಗ ಅಧ್ಯಯನದಿಂದ ತಿಳಿದು ಬಂದಿದೆ. ಮತ್ಸ್ಯ ಪುರಾಣದಲ್ಲಿ ಹದಿನೆಂಟು ಜನ ವಾಸ್ತುಶಾಸ್ತ್ರಜ್ಞರ ಉಲ್ಲೇಖಗಳಿವೆ. ಅವು ಯಾವೆಂದರೆ ಭೃಗು, ಅತ್ತಿ, ವಶಿಷ್ಠ, ವಿಶ್ವಕರ್ಮ, ನಾರದ, ನಗ್ನಜೀತ, ಮಯ, ವಿಶಾಲಾಕ್ಷ, ಪುರಂದರ, ಬ್ರಹ್ಮ, ಕುಮಾರಸ್ವಾಮಿ, ನಂದೀಶ, ಶೌನಕ, ಗರ್ಭ, ವಾಸುದೇವ, ಅನಿರುದ್ಧ, ಶುಕ್ರ, ಬೃಹಸ್ಪತಿ ಎಂಬ ಒಟ್ಟು ಹದಿನೆಂಟು ಜನರ ಉಲ್ಲೇಖಗಳಿವೆ. ಈ ಪಟ್ಟಿಯಲ್ಲಿ ಕಾಶ್ಯಪನ ಉಲ್ಲೇಖ ಇಲ್ಲದಿರುವುದು ಮತ್ಸ್ಯಪುರಾಣದಲ್ಲಿ ಉಲ್ಲೇಖಿತ ನಾಮಗಳ ಬಗ್ಗೆ ನಮಗೆ ಶಂಕೆಯಾಗುತ್ತದೆ. ವಾಸ್ತುಶಾಸ್ತ್ರದ ಆರಂಭವು ನಾಗರಿಕತೆಯ ನಂತರದ್ದು. ಆರನೇ ಶತಮಾನದ ವರಹಾಮೀರನ ಕಾಲದಲ್ಲಿ ಬ್ರಹ್ಮವಾಸ್ತು, ಕಾಶ್ಯಪ ವಾಸ್ತುಗಳು ಉತ್ತರ ಭಾರತದಲ್ಲಿ ಪ್ರಚಾರದಲ್ಲಿದ್ದವು. ವಿಂಧ್ಯ ಪರ್ವತದ, ಅಂದರೆ ಇಂದಿನ ಗುಂಡಾರಣ್ಯ, ಮಧ್ಯಪ್ರದೇಶದಲ್ಲಿರುವಂಥ ಈ ಪರ್ವತದಲ್ಲಿ ದಕ್ಷಿಣದ ತುಂಗಭದ್ರಾ ನದಿಯವರೆಗೆ ಮಯವಸ್ತು, ದಕ್ಷಿಣ ಭಾರತದಲ್ಲಿ ಭೃಗು ಸಂಹಿತೆ vastu ಪ್ರಚಾರದಲ್ಲಿತ್ತು. ಈ ವಾಸ್ತು ವಾಸ್ತುಶಾಸ್ತ್ರದಲ್ಲಿ ಮನೆ ಕಟ್ಟುವಾಗ ಉತ್ತರ ಮತ್ತು ಪೂರ್ವಕ್ಕೆ ಮನೆಯ ಪ್ರವೇಶದ್ವಾರ ಇರಬೇಕು ಮತ್ತು ಅಲ್ಲಿ ಹೆಚ್ಚು ಖಾಲಿ ಜಾಗೆ ಬಿಡಬೇಕೆನ್ನುವ ನಿಯಮವಿದೆ. ಸೂರ್ಯಕಿರಣದಿಂದ ಹೊರಸೂಸುವ ಶಕ್ತಿ ಗುಣಗಳನ್ನು ಬಳಸಿಕೊಳ್ಳುವುದೇ ಇದ ಇದರ ಉದ್ದೇಶವಾಗಿದೆ. ಸೂರ್ಯನ ಅಥವಾ ನಕ್ಷತ್ರದ ಪ್ರಕಾಶ ಮೇಲ್ನೋಟಕ್ಕೆ ಬಿಳಿ ಬಣ್ಣದಾಗಿ ಕಂಡರೂ ಅದರಲ್ಲಿ ನೇರಳೆ, ನೀಲಿ, ಹಸಿರು, ಕಿತ್ತಳೆ, ಕೆಂಪು, ಹಳದಿ ಬಣ್ಣಗಳ ಸಮಾವೇಶ ಇರುತ್ತದೆ. ಈ ಬಣ್ಣಗಳಿಗೆ ಕಾರಣ ಆ ನಕ್ಷತ್ರ ಅಥವಾ ಸೂರ್ಯನಲ್ಲಿ ಇರುವ ಲೋಹಗಳಿಂದ ಈ ಬಣ್ಣ ಬರುತ್ತದೆ. ನಕ್ಷತ್ರದಲ್ಲಿರುವ ಲೋಹಗಳಿಂದ ಹೊರಸೂಸುವ ಕಿರಣಗಳಿಗೆ ವಿಶಿಷ್ಟವಾದ ಬಣ್ಣ ಪ್ರಾಪ್ತವಾಗುತ್ತದೆ. ಲೋಹ ಕಿರಣಗಳು ನಮ್ಮ ಶರೀರದ ಮೇಲೆ ಆರೋಗ್ಯಕರ ಪರಿಣಾಮ ಬೀರುತ್ತವೆ. ಆದ್ದರಿಂದ ಮುಂಜಾವಿನ ತಿಳಿ ಬಿಸಿಲಿರುವಾಗ ದೇಹಕ್ಕೆ ಎಣ್ಣೆ ಲೇಪಿಸಿ ಸೂರ್ಯನ ಪ್ರಕಾಶಕ್ಕೆ ಮೈ ಒಡ್ಡಿದರೆ ಡಿ ಜೀವನಸತ್ವವು ನಮ್ಮ ದೇಹಕ್ಕೆ ದೊರೆಯುತ್ತದೆ ಎಂಬುದು ಇಂದಿನ ಅಭಿವೃದ್ಧಿಪ್ರದವಾದಂಥ ಚಿಂತಕರ ತಿಳಿಸಿದಂಥ ಸತ್ಯ. ಪೂರ್ವಕ್ಕೆ ಮುಖ ಮಾಡಿ, ವಿಶೇಷವಾಗಿ ಪೂರ್ವ ಪಶ್ಚಿಮಕ್ಕೆ ಹೆಚ್ಚು ಅಗಲವಾಗಿರುವ ನಿವೇಶನ ಇರುವ ಮತ್ತು ಪೂರ್ವಕ್ಕೆ ಖಾಲಿ ಜಾಗ ಬಿಟ್ಟು ಮನೆ ಕಟ್ಟುವುದರಿಂದ ಸೂರ್ಯನ ರಶ್ಮಿಗಳನ್ನು ಸರಿಯಾಗಿ ಬಳಸಿಕೊಳ್ಳಬಹುದು. ಈ ಮನೆಯಲ್ಲಿ ವಾಸಿಸುವವರ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರುತ್ತದೆ. ಉದಾಹರಣೆಗೆ, ದೇಹದ ಯಾವುದೇ ಭಾಗಗಳು ಕಾಣದಂತೆ ಬುರ್ಖಾ ಧರಿಸುವವರಿಗೆ ಡಿ ಜೀವನ ಸತ್ವದ ಕೊರತೆಯಿಂದ ಬರುವ ಕಾಯಿಲೆಗಳಿಗೆ ಬಲಿಯಾಗುವವರನ್ನು ನಾವಿಂದು ಕಾಣುತ್ತಿದ್ದೇವೆ. ಶ್ವೇತವರ್ಣದವರಿಗಿಂತ ಕಪ್ಪು ವರ್ಣದ ಜನರು ಹೆಚ್ಚು ಸದೃಢವಾಗಿರಲು ಸೂರ್ಯನ ಕಿರಣಗಳೇ ಇದಕ್ಕೆ ಕಾರಣ. ಸಮುದ್ರ ತೀರದಲ್ಲಿ ಅರೆಬೆತ್ತಲಾಗಿ ಮಲಗುವ ಸಂಸ್ಕೃತಿಗೆ ಸೂರ್ಯನ ಕಿರಣಗಳನ್ನು ಆಸ್ವಾದಿಸುವ ಕಾರಣವೇ ಹೊರತು ಅದೊಂದು ಅಶ್ಲೀಲ ಸಂಸ್ಕೃತಿಯಲ್ಲ ಎಂಬುದನ್ನು ನಾವು ಈಗ ಮನಗಾಣಬೇಕಾಗಿದೆ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಉತ್ತರಕ್ಕೆ ಹೆಚ್ಚು ಖಾಲಿ ಜಾಗ ಬಿಟ್ಟು ಮನೆ ಕಟ್ಟಬೇಕೆಂಬುದರ ಹಿಂದೆಯೂ ಇದೇ ತಂತ್ರ ಅಡಗಿದೆ. ಸೂರ್ಯನು ವಾಸ್ತವದಲ್ಲಿ ಪೃಥ್ವಿ ಉತ್ತರಕ್ಕೆ ಇಪ್ಪತ್ತ್ಮೂರು ಪಾಯಿಂಟ್ ಐದು ಮತ್ತು ದಕ್ಷಿಣಕ್ಕೆ ಇಪ್ಪತ್ತ್ಮೂರು ಪಾಯಿಂಟ್ ಐದು ಅಂಶದವರೆಗೆ ಚಲಿಸುವನು. ಡಿಸೆಂಬರ್ ಇಪ್ಪತ್ತೊಂದರಿಂದ ಜೂನ್ ಇಪ್ಪತ್ತರವರೆಗೆ ಉತ್ತರಾಯಣ. ಉತ್ತರ ದಿಕ್ಕಿಗೆ ಪ್ರವೇಶದ್ವಾರ ಹೊಂದಿದವರಿಗೆ ರವಿಯು ದಕ್ಷಿಣಾಯಣದಲ್ಲಿರುವ ಆರು ತಿಂಗಳು ಮನೆಯ ಮುಂದೆ ಬಿಸಿಲು ಬೀಳಲಾರದು. ಉತ್ತರಾಯಣಕ್ಕೆ ಬಂದಾಗ ಆರು ತಿಂಗಳು ಬಿಸಿಲು ಬೀಳುತ್ತದೆ. ಜೂನ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಇಪ್ಪತ್ತರವರೆಗೆ ದಕ್ಷಾಯಣ ದಕ್ಷಿಣಾಯಣ ಇರುತ್ತದೆ. ಮನುಷ್ಯರಿಗೆ ದಕ್ಷಿಣಾಯಣದಲ್ಲಿ ಕಂಡುಬರುವ ಕಾಯಿಲೆಗಳು ಉತ್ತರಾಯಣದಲ್ಲಿ ಪ್ರಕೃತಿದತ್ತವಾಗಿ ಪರಿಹಾರವಾಗುವುದಕ್ಕೆ ಸೂರ್ಯನ ಕಿರಣಗಳೇ ಕಾರಣ. ಪಶ್ಚಿಮಕ್ಕೆ ಮುಖ ಮಾಡಿ ಮತ್ತು ಪಶ್ಚಿಮಕ್ಕೆ ಹೆಚ್ಚು ಬಯಲು ಜಾಗ ಬಿಟ್ಟು ದಕ್ಷಿಣಕ್ಕೆ ಮುಖ ಮಾಡಿ ಮತ್ತು ದಕ್ಷಿಣಕ್ಕೆ ಹೆಚ್ಚು ಬಯಲು ಜಾಗ ಬಿಟ್ಟು ಕಟ್ಟಡವಿರುವ ಮನೆ ಅಥವಾ ಕೈಗಾರಿಕೆಗಳು ಯಶಸ್ವಿಯಾಗಲಾರವೆಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಇದರ ಹಿಂದೆ ಭೌಗೋಳಿಕ ಕಾರಣಗಳೇ ಹೊರತು ಜ್ಯೋತಿಷ್ಯದ ಅಥವಾ ಆ ಮನೆಯಲ್ಲಿ ವಾಸಿಸುವ ವ್ಯಕ್ತಿಗಳ ಜಾತಕಗಳು ಕಾರಣ ಆಗಲಾರರು. ಪ್ರಪಂಚದಲ್ಲಿ ಜನಿಸಿದ ಎಲ್ಲ ಪ್ರಾಣಿಗಳ ಆಕಾರದಲ್ಲಿ ಒಂದು ವ್ಯವಸ್ಥಿತ ಕ್ರಮವಿದೆ. ಮನುಷ್ಯಾಕೃತಿಯಲ್ಲಿ ರುಂಡ, ಮುಂಡ, ಕೈಕಾಲುಗಳು ಸೂತ್ರದನುಸಾರ ನಿಶ್ಚಿತ ಅಳತೆಯಲ್ಲಿವೆ. ರುಂಡ ಹಿಂದು ಭಾಗ, ಮುಂಡ ಎರಡು ಒಂದ್ ರುಂಡ ಒಂದು ಭಾಗ, ಮುಂಡ ಎರಡು ಭಾಗ, ಕಾಲುಗಳು ನಾಲ್ಕು ಭಾಗವಾಗಿ ಒಂದು, ಎರಡು ಮತ್ತು ನಾಲ್ಕರ ಅನುಪಾತದಲ್ಲಿ ಏಳು ಭಾಗಗಳಿಂದ ಕೂಡಿದೆ. ಈ ಸೂತ್ರದಂತೆ ಶಿಲ್ಪಿಯು ಮೂರ್ತಿ ಕೆತ್ತುತ್ತಾನೆ. ಮನೆ ಕಟ್ಟುವವರು ಆಯತಕ್ಕೆ ಪ್ರಾಧಾನ್ಯತೆ ನೀಡುವುದಕ್ಕಿಂತ ನಿವೇಶನ ಆಯ್ಕೆ ಮಾಡಲು ಹೆಚ್ಚು ಶ್ರದ್ಧೆ, ಎಚ್ಚರಿಕೆ ವಹಿಸಬೇಕು. ಮನಬಂದಲ್ಲಿ ನಿವೇಶನ ಆಯ್ಕೆ ಮಾಡಬಾರದು. ಸಮಕೋನದ ದೀರ್ಘ ಆಯತಾಕಾರದ ನಿವೇಶನ ಆಯ್ಕೆ ಮಾಡಬೇಕು. ಉತ್ತರ ದಕ್ಷಿಣಕ್ಕಿಂತಲೂ ಪೂರ್ವ ಪಶ್ಚಿಮ ಉದ್ದ ಹೆಚ್ಚಿರಬೇಕು. ವಿಶಾಲವಾದ ನಿವೇಶನವು ಆರೋಗ್ಯ ಮತ್ತು ಐಶ್ವರ್ಯವಂತರನ್ನಾಗಿ ಮಾಡುತ್ತದೆ. ಆದರೆ ಯಾವುದೇ ದಿಕ್ಕು ಕಡಿದಂತೆ ಅಥವಾ ಕತ್ತರಿಸಿದಂತೆ ಅಥವಾ ಮೊಟಕಾಗದಂತೆ ಇರಬಾರದು. ಇನ್ನು ವಿಶ್ವದ ಕಾಸ್ಮಿಕ್ ಬಗ್ಗೆ ನಾವು ಮಾತಾಡಬೇಕಾದ್ರೆ, ಸರಿಯಾದ ಉಸ್ ವಾಸ್ತುವಿಗೆ ಕೇವಲ ಎಂಟು ದಿಕ್ಕುಗಳು. ಉಬ್ಬು ತಗ್ಗು, ಖಾಲಿ ಜಾಗ ಬಿಡುವುದು, ಭಾರ ಹೆಚ್ಚು ಕಡಿಮೆ ಮಾಡುವುದರಿಂದ ವಾಸ್ತು ಸರಿಯಾಗಿದೆ ಎಂದರ್ಥವಲ್ಲ. ಇಲ್ಲವೇ ಇಲ್ಲವೇ ವಾಸ್ತುಸೂತ್ರದಂತೆ ಮನೆ ಕಟ್ಟಿಕೊಂಡರೆಲ್ಲರೂ ಸುಖ ಸಂಪತ್ತು ದಿಢೀರನೆ ಧನವಂತರಾಗುತ್ತಾರೆಂದು, ಶ್ರಮವಿಲ್ಲದೆ ಉನ್ನತ ಪದವಿಗಳು ದೊರೆಯುತ್ತವೆಂದು ಭಾವಿಸುವುದು ಶುದ್ಧ ತಪ್ಪು. ವಾಸ್ತು ನಿಯಮದ ವಿರುದ್ಧ ನಿರ್ಮಿಸಲ್ಪಟ್ಟ ಮನೆಗಳಲ್ಲಿ ವಾಸಿಸುವವರು ಸುಖವಾಗಿರುವುದನ್ನು ನಾವು ಕಂಡಿದ್ದೇವೆ. ಹಾಗಾದರೆ ಮನುಷ್ಯನು ಸಂಪತ್ತು ಅಧಿಕಾರಗಳಿಂದ ಸುಖ ಶಾಂತಿ ಇಂದಿರಲು ಇಂದಿನ ವಾಸ್ತು ಕಾರಣವಲ್ಲ ಎಂಬ ಭಾವನೆ ಬರುತ್ತದೆ. ಮನುಷ್ಯನ ಸುಖ ಜೀವನಕ್ಕೆ ಇನ್ಯಾವುದೋ ರಹಸ್ಯ ಶಕ್ತಿ ಒಂದು ಕಾರಣವಾಗಿದೆ ಎಂದು ಯೋಚಿಸುವತ್ತ ನಮ್ಮನ್ನು ಅನಿವಾರ್ಯಗೊಳಿಸುತ್ತದೆ. ಹಾಗಾದರೆ ಅದು ಯಾವ ಶಕ್ತಿ ಇರಬಹುದು? ಇಂದಿನ ವಿಜ್ಞಾನ ಬೆರಳು ಮಾಡಿ ತೋರಿಸುವುದು ನಮ್ಮ ವಿಶ್ವಶಕ್ತಿ ಅಥವಾ ಕಾಸ್ಮಿಕ್ ಕಿರಣಗಳನ್ನು. ವಿಶ್ವವಾಸ್ತುಗೆ ವಿಶ್ವವಾಸ್ತುಗೆ ಒಂದನೇದು ಭೂ ಅಯಸ್ಕಾಂತದ ಕ್ಷೇತ್ರ, ಎರಡನೇದು ಕಂಪನ ಅಥವಾ ವೈಬ್ರೇಷನ್, ಮೂರನೇದು ವಿಶ್ವ ಶಕ್ತಿ ಕಾಸ್ಮೆಟಿಕ್ಸ್. ಖಗೋಳತಂತ್ರ, ಭೌತಿಕ ಮತ್ತು ನಕ್ಷತ್ರ, ಸೂರ್ಯಶಕ್ತಿ ಮತ್ತು ಗುರುತ್ವಾಕರ್ಷಣ ಬಿಂದು, ಉಪಸಿದ್ಧಾಂತ, ಹೀಗೆ ಒಂಬತ್ತು ಸಿದ್ಧಾಂತಗಳು ಬುನಾದಿಯಾಗಿವೆ. ಭೂ ಅಯಸ್ಕಾಂತ ಸಿದ್ಧಾಂತವು ಹೇಳುವ ಪ್ರಕಾರ ಭೂಮಿಯ ಪರಿಧಿಯಿಂದ ಒಂದು ಲಕ್ಷ ಆರು ಒಂದು ಲಕ್ಷ ಆರು ಸಾವಿರದ ಒಂಬೈನೂರ ಇಪ್ಪತ್ತು ಕಿಲೋಮೀಟರ್ ದೂರದವರೆಗೂ ವ್ಯಾಪಿಸಿದೆ. ಭೂಮಿಗೆ ಉತ್ತರ ದಕ್ಷಿಣದಲ್ಲಿ ಅಯಸ್ಕಾಂತೀಯ ಧ್ರುವಗಳಿರುವುದು ಎಲ್ಲರಿಗೂ ತಿಳಿದಿದೆ. ಭೂಮಿಯ ಮೇಲೆ ಯಾವುದೇ ಒಂದು ಅಯಸ್ಕಾಂತದ ತುಂಡು ತುಂಡನ್ನು ಇಟ್ಟರೆ ಭೂ ಅಯಸ್ಕಾಂತ ಅಥವಾ ಗುರುತ್ವಾಕರ್ಷಣ ಕ್ಷೇತ್ರ ಉತ್ತರ ದಕ್ಷಿಣ ಧ್ರುವಗಳನ್ನು ಕೂಡಿಸುವ ಸರಳ ರೇಖೆಯತ್ತ ಸೆಳೆದುಕೊಳ್ಳುತ್ತದೆ. ಆದ್ದರಿಂದ ದಿಕ್ಸೂಚಿಯಲ್ಲಿ ಬಳಸಿರುವ ಅಯಸ್ಕಾಂತದ ಚಿಕ್ಕ ಪಟ್ಟಿ ಯಾವಾಗಲೂ ಉತ್ತರ ದಕ್ಷಿಣ ಸರಳ ರೇಖೆಯತ್ತ ತಿರುಗಿರುತ್ತದೆ. ಭೂಮಂಡಲದಲ್ಲಿರುವ ಅನೇಕ ವಸ್ತುಗಳು ಅಲ್ಪ ಸ್ವಲ್ಪ ಮಟ್ಟಿನ ಅಯಸ್ಕಾಂತ ಶಕ್ತಿಯನ್ನು ಹೊಂದಿರುತ್ತವೆ. ಇಂದಿನ ವಿಜ್ಞಾನಿಗಳು ಗುರುತ್ವಾಕರ್ಷಣೆಯನ್ನು ಫೆರೋಮ್ಯಾಗ್ನೆಟಿಕ್, ಪ್ಯಾರಾಮ್ಯಾಗ್ನೆಟಿಕ್, ಡಯಾಮ್ಯಾಗ್ನೆಟಿಕ್ ಎಂದು ಮೂರು ವಿಧದಲ್ಲಿ ಗುರುತಿಸಿದ್ದಾರೆ. ನಮ್ಮ ಕಟ್ಟಡಗಳಿಗೆ ಬಳಸುವ ವಸ್ತುಗಳು ಸಾಮಾನ್ಯವಾಗಿ ಈ ಮೇಲಿನ ವಲಯದಲ್ಲಿರುತ್ತವೆ. ಯಾವುದೇ ಕಟ್ಟಡದಲ್ಲಿ ಪ್ಯಾರಾಮ್ಯಾಗ್ನೆಟಿಕ್ ವಲಯ ಇದ್ದೇ ಇರುತ್ತದೆ. ಅನೇಕ ಇತರ ಗ್ರಹ ನಕ್ಷತ್ರ ಮಂಡಲಗಳಿಂದ ಹೊರಹೊಮ್ಮುವ ಕಿರಣಗಳು ಭೂಮಿಗೆ ಬಂದು ಅಪ್ಪಳಿಸುತ್ತಿರುತ್ತವೆ. ಇದು ಸಮಸ್ತ ಮನುಷ್ಯ ಪ್ರಾಣಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಅದನ್ನು ಅಲ್ಪ ಸ್ವಲ್ಪದರಲ್ಲಿ ಬರೆದಿಡುವ ಕ್ರಮವೇ ಜನ್ಮಜಾತಕ ಅಥವಾ ಜನ್ಮಕುಂಡಲಿ. ಇದೇ ಕಿರಣಗಳು ನಮ್ಮ ಮನೆ ಕಟ್ಟಡಗಳ ಮೇಲೂ ಪ್ರಭಾವ ಬೀರುವುದರಿಂದ ಅದನ್ನು ಗುರುತಿಸುವ ನಿಯಮವೇ vishva vastu ಅಥವಾ ಕಾಸ್ಮಿಕ್ vastu. ಇದನ್ನು ಅಳೆಯಲು ಸೂತ್ರವೊಂದಿದೆ. V is equal to eight D three ಟಾನ. V ಎಂದರೆ ಘನ ಸೆಂಟಿಮೀಟರ್ ಪರಿಣಾಮ, ಡಿ ಎಂದರೆ ಉತ್ತರ ಸರಹದ್ದಿನವರೆಗೂ ಮನೆ ಗೋಡೆಯ ಆಚೆ ಅಂಚಿನಿಂದ ದೂರ ಸೆಂಟಿಮೀಟರ್ಗಳಲ್ಲಿ, ಎ ಎಂದರೆ ಉತ್ತರದಿಂದ ಮನೆಯ ಉದ್ದಕ್ಕೂ ಇರುವ ಕೋನ ಅಥವಾ ಡಿಗ್ರಿ. ಇಷ್ಟು ಘನ ಪರಿಣಾಮ ಅಥವಾ ವೈಶಾಲ್ಯ ಅಯಸ್ಕಾಂತದ ಕ್ಷೇತ್ರ ಪ್ರಕಾರ ಇದ್ದೇ ಇರುತ್ತದೆ. ಇದು ಆಯಗಳ ಋಣಧನ ಆಯವರ್ಗಗಳ ಮೇಲೆ ಅವಲಂಬಿಸಿರಬಾರದು. ಕಂಪನದ ಸಹಾಯ ಶಂಕು ಸ್ಥಾಪನೆಯಿಂದ ಮನೆ ಬಾಗಿಲು ಕೂಡಿಸುವವರೆಗೂ ಬೇಕಾಗುತ್ತದೆ. ಪ್ರತಿಯೊಂದು ಮನೆಯಲ್ಲಿ ವಿಶ್ವಶಕ್ತಿ ಅಥವಾ ಬ್ರಹ್ಮಾಂಡ ವ್ಯಾಪ್ತಿ ಕಾಸ್ಮಿಕ್ ಹುಟ್ಟುವಂತೆ ಮಾಡಬೇಕು. ಇದಕ್ಕೆ ನಿರ್ದಿಷ್ಟ ನಕ್ಷತ್ರದಲ್ಲಿ ಕಟ್ಟಡ ಆರಂಭಿಸುವುದು. ಇಂಥ ಪದ್ಧತಿಯನ್ನು ಪಿರಾಮಿಡ್ ರಚನೆಕಾರರು ಬಳ ಬಳಕೆ ಮಾಡಿದ್ದರು. ಅವರು ಮೃಗಶಿರ ನಕ್ಷತ್ರ ಕಿರಣಗಳು ಆ ಕಟ್ಟಡದಲ್ಲಿ ನೇರವಾಗಿ ಬರುವಂತೆ ಕಟ್ಟಡದ ಕೆಳಗಿನಿಂದ ನೋಡಲು ಒಂದು ಬೃಹತ್ ಕಿಂಡಿ ಬಿಡುವ ಸಂಪ್ರದಾಯ ಅಂದಿತ್ತು ಮತ್ತು ನಿಗದಿತ ಸಮಯದಲ್ಲಿ ಅದನ್ನು ಪಿರಾಮಿಡ್ ಒಳಗಡೆಯಿಂದ ವೀಕ್ಷಿಸುತ್ತಿದ್ದರು. ಆದ್ದರಿಂದ ಬಂಗ್ಲೆಗಳಲ್ಲಿ ಆ ನಕ್ಷತ್ರ ನೋಡುವ ವ್ಯವಸ್ಥೆ ಕಲ್ಪಿಸಬೇಕು. ಆದರೆ ಇಂದು ನಿಮಿತ್ತ ಮಾತ್ರಕ್ಕೆ ಆಯಾ ನಕ್ಷತ್ರವಿರುವ ದಿನದಂದು ಶಂಕುಸ್ಥಾಪನೆ ಮಾಡಿ ಕೈ ತೊಳೆದುಕೊಳ್ಳು ಬಿಡುತ್ತಿದ್ದಾರೆ ನಮ್ಮ ಶಾಸ್ತ್ರೀಯರು. ಇದು ಶುದ್ಧ ತಪ್ಪು. ನಿಗದಿತ ದಿನದಂದು ಅಥವಾ ಸಮಯದಲ್ಲಿ ಆ ನಕ್ಷತ್ರದ ಕಿರಣಗಳು ನಮ್ಮ ಕಟ್ಟಡದ ಮೇಲೆ ಅಥವಾ ಒಳಗೆ ಬೀಳುವಂತೆ ನಮ್ಮ ಕಟ್ಟಡದ ವಿನ್ಯಾಸ ಇರಬೇಕು. ಇದುವೇ ವಾಸ್ತುಶಾಸ್ತ್ರ. ಉಳಿದೆಲ್ಲವೂ ಬರಿಯ ಡಂಬಾಚಾರ ಎಂದು ಹೇಳಲು ಇಲ್ಲಿ ಅನಿವಾರ್ಯವಾಗುತ್ತದೆ.
ಮನೆಯ ಅಳತೆ ಭೂಮಿ, ರವಿ, ಚಂದ್ರ, ಗುರು ಮತ್ತು ಮನೆ ಮನೆಯೊಳಗೆ ಬೀಳುವ ಪ್ರಕಾಶವನ್ನು ಆಧಾರವಾಗಿಟ್ಟುಕೊಂಡು ಅವುಗಳ ಅನುಪಾತದಲ್ಲಿ ನಿರ್ಣಯಿಸಬೇಕು. ಒಂದು ಕೋಣೆ ಹತ್ತು ಅಡಿ ಉದ್ದ, ಹತ್ತು ಅಡಿ ಅಗಲ ಮತ್ತು ಹತ್ತು ಅಡಿ ಎತ್ತರ ಇರಬೇಕೆಂದು ಕೊಂಡರೆ ಇದರ ಘನ ಅಡಿಗಳು ಒಂದು ಸಾವಿರ. ಕೋಣೆಯ ಅನುಪಾತದಲ್ಲಿ ಬಾಗಿಲುಗಳಿರಬೇಕು. ಪಾಶ್ಚಿಮಾತ್ಯರು ನಕ್ಷತ್ರ ಸಿದ್ಧಾಂತದ ಪ್ರಕಾರ ಹದಿನೆಂಟು ನಕ್ಷತ್ರಗಳನ್ನು ಕಾಸ್ಮಿಕ್ ನಕ್ಷತ್ರಗಳೆಂದು ಗುರುತಿಸಿದ್ದಾರೆ. ಅವುಗಳೆಂದರೆ Krittika, Mrigashira, Aridra, Eta Geminorum, Delta Geminorum, Eta Cancri, Pushya, Magha, Orionis, Beta Virginis, Eta Virginis, Lambda Virginis, Vishakha Kapalidribe, O five G, Shravana, Shatabhisha, Revathi. ನಮ್ಮ ಭಾರತೀಯ ಪೂರ್ವಿಕರು ಸೂಚಿಸಿದ ರೋಹಿಣಿ, ಚಿತ್ತ, ಶ್ರವಣ, ಪುಷ್ಯ, ಅನುರಾಧ, ಶತಭಿಷ, ರೇವತಿ ಎಂಬ ಏಳು ನಕ್ಷತ್ರಗಳು ವಿಶ್ವ ಕಾಸ್ಮಿಕ್ ನಕ್ಷತ್ರಗಳ ಪಾಲಿಗೆ ಸೇರಿವೆ. ಈ ಮೇಲೆ ಉಲ್ಲೇಖಿತದ ಕೆಲವು ನಕ್ಷತ್ರಗಳು ದೂರದರ್ಶಕ ಕಂಡುಹಿಡಿದ ನಂತರದಲ್ಲಿ ಕಂಡುಹಿಡಿದವುಗಳು. ವಿಚಿತ್ರವೆಂದರೆ ಈಜಿಪ್ತಿನರಿಗೆ ನಾಲ್ಕರಿಂದ ಐದು ಸಾವಿರ ವರ್ಷ ಪೂರ್ವದಲ್ಲಿ ಎಲ್ಲ ನಕ್ಷತ್ರಗಳು ಪರಿಚಯವಾಗಿದ್ದವು. ಇದಕ್ಕೆ ಪರಗ್ರಹಿಗಳ ಅಥವಾ ಏಲಿಯನ್ಗಳ ತಂತ್ರಜ್ಞಾನವೇ ಕಾರಣವೆಂದು ತಿಳಿದು ಬಂದಿದೆ. ವಿಶ್ವದ ಅನೇಕ ಪುರಾಣಗಳಲ್ಲಿ ನಮ್ಮ ಭೂಮಿಗೆ ಮೃಗಶಿರ ನಕ್ಷತ್ರದಿಂದ ದೇವತೆಗಳು ಬಂದು ಬೇರೆ ಗ್ರಹಗಳಿಂದ ಜೀವಿಗಳನ್ನು ಕರೆತಂದು ನಮ್ಮ ಭೂಮಿಯಲ್ಲಿ ಅಭಿವೃದ್ಧಿಪಡಿಸಿದರು ಮತ್ತು ಅವರು ಪ್ರತಿಯೊಂದು ವಿಷಯದಲ್ಲಿ ನಿರ್ದೇಶನ ನೀಡುತ್ತಿದ್ದರೆಂದು ಹೇಳಿವೆ. ಭಾರತದಲ್ಲಿ ಮೃಗಶಿರ ನಕ್ಷತ್ರಕ್ಕೆ ವಿಶೇಷ ಮಹತ್ವವಿದೆ. ಕೃತಯುಗದಲ್ಲಿ ಮೃಗಶಿರ ನಕ್ಷತ್ರದಿಂದಲೇ ವರ್ಷಾರಂಭ ಆಗುತ್ತಿತ್ತು. ಈ ನಕ್ಷತ್ರಕ್ಕೆ ಧಾರ್ಮಿಕ ವರ್ಷ ಮಹತ್ವವೂ ಇತ್ತು. ಕಾರಣ ಮೃಗಶಿರ ಮಾಸವು ಒಂಬತ್ತನೆಯ ಮಾಸವಾಗಿದೆ. ಧಾರ್ಮಿಕ ಸಂಕೇತ ಒಂಬತ್ತು ಧಾರ್ಮಿಕ ಸಂಕೇತ ಆಗಿದೆ. ಕ್ರಮ ಸಂಖ್ಯೆಯಲ್ಲಿ ಐದನೇದಾಗಿದ್ದು ಇದು ಭಾರತೀಯರಿಗೆ ಪೂಜನೀಯ ಸಂಖ್ಯೆ. ಈ ನಕ್ಷತ್ರಕ್ಕೆ ಅಗ್ನಿ ಎಂಬ ಹೆಸರು ಇತ್ತು. ಆದ್ದರಿಂದ ಈಜಿಪ್ಟಿನವರು ಮೃಗಶಿರ ನಕ್ಷತ್ರಕ್ಕೆ ಅತ್ಯಂತ ಗೌರವ ನೀಡುತ್ತಿದ್ದರು. ಇದಕ್ಕೆ ಕಾರಣ ಮೃಗಶಿರ ನಕ್ಷತ್ರ ಅಥವಾ ಅದರ ನಕ್ಷತ್ರ ಸೌರವ್ಯೂಹದಲ್ಲಿರುವ ಗ್ರಹದಿಂದ ಮಾನವ ನಮ್ಮ ಭೂಮಿಗೆ ಬಂದಿರುವುದರಿಂದ ಈ ಸಂಪ್ರದಾಯದ ವಿಶ್ವದಲ್ಲೆಲ್ಲ ಪ್ರಚಾರಕ್ಕೆ ಬಂದಿತು. ಮೃಗಶಿರ ನಕ್ಷತ್ರದ ಪೂಜೆ ಮೆಸೊಪೊಟೇಮಿಯಾ ಅಥವಾ ಇಂದಿನ ಸುಮೇರಿಯಾದಲ್ಲಿತ್ತೆಂಬುದಕ್ಕೆ ಅಲ್ಲಿಯ ಶಿಲೆಗಳಲ್ಲಿ ಈ ನಕ್ಷತ್ರ ಕೆತ್ತಿರುವ ದಾಖಲೆಗಳಿವೆ. ಈ ಕಾರಣದಿಂದ ಯುರೋಪ್, ಮಧ್ಯ ಏಷ್ಯಾದಲ್ಲಿ ನಕ್ಷತ್ರದ ಆರಾಧನೆ ಆರಂಭವಾಯಿತು. ಇದರ ಫಲವೇ ಕ್ರೈಸ್ತರು ತಮ್ಮ ಏಸು ಜನಿಸಿದಾಗ ದೊಡ್ಡ ನಕ್ಷತ್ರವೊಂದು ಅಥವಾ ಮೃಗಶಿರ ನಕ್ಷತ್ರವನ್ನು ಆಕಾಶದಲ್ಲಿ ಮಿನುಗುತ್ತಿತ್ತೆಂದು ಜೆನೆಸಿಸ್ ಹಳೆ ಬೈಬಲ್ ಮತ್ತು ಹೊಸ ಬೈಬಲ್ನಲ್ಲಿ ಹೇಳಲಾಗಿದೆ. ಸೂರ್ಯಶಕ್ತಿಯನ್ನು ಹೇಗೆ ಬಳಸಕ್ಕೆ ಬೇ ಬಳಸಿಕೊಳ್ಳಬೇಕೆಂಬುದಕ್ಕೆ ಭೂಮಂಡಲದ ಸಂಶೋಧನೆಗಳು ಮುಂದುವರೆದಿವೆ. ಸದ್ಯ ಈ ಶಕ್ತಿಯನ್ನು ಇಂದಿನ ವಾಸ್ತುವಿನಲ್ಲಿ ಬಳಸಲಾಗಿದೆ. ಇಲ್ಲಿ ಅಯಸ್ಕಾಂತೀಯ ಬಿಂದು ಪ್ರಮುಖ ಪಾತ್ರವಹಿಸುತ್ತದೆ. ಏಕಾತೀತ ಪದ ವಾಸ್ತುವಿನಲ್ಲಿ ಹೇಳಲಾದ ಬ್ರಹ್ಮಸ್ಥಾನಕ್ಕೆ ಸೇರಿದ ಒಂಬತ್ತು ಪಾದಗಳಿಗೆ ಇದು ಕೇಂದ್ರವ ಸ್ಥಾನ. ಇಲ್ಲಿಂದಲೇ ಗ್ರಹಕೋನ, ಗ್ರಹ ನಡತೆಯನ್ನು ಅನುಸರಿಸಿ ಅಷ್ಟದಿಕ್ಕುಗಳ ಕ್ಷೇತ್ರಗಳ ವ್ಯಾಪ್ತಿಗಳನ್ನು ಗುರುತಿಸಲಾಗುತ್ತದೆ. ಅಲ್ಲದೆ ಯಜಮಾನನ ಜಾತಕದಲ್ಲಿಯ ಚತುರ್ಸ್ಥಾನದ ಮೇಲಿಂದ ಮತ್ತು ಪಿರಾಮಿಡ್ ರಾಜಿಯನ್ನು ಬಳಸಿಕೊಂಡು ಮುಂಬಾಗಿಲ ಮತ್ತು ಕಿಟಕಿಗಳನ್ನು ಯಾವ ದಿಕ್ಕಿಗೆ ಇಡಬೇಕೆಂದು ತೀರ್ಮಾನಿಸಬೇಕು. ಸೂತ್ರ ಏಟ್ ಡಿ ತ್ರೀ ಟಾನಾ ಸೂತ್ರದಲ್ಲಿರುವ ಡಿ ಅಂದರೆ ಮನೆಯಿಂದ ಉತ್ತರ ಸರಹದ್ದಿನವರೆಗೆ ದೂರ ಅಂತ ಹೇಳಿ ಈ ಹಿಂದೆ ನಾನು ಹೇಳಿದ್ದೇನೆ. ಮೂರು ಅಂಶಗಳನ್ನು ಅಷ್ಟದಿಕ್ಕುಗಳಿಗೆ ಹಂಚಿದರೆ ದಿಕ್ಕುಗಳ ಕೇಂದ್ರ ಬಿಂದು ಈ ಕೆಳಗಿನಂತೆ ಬರುತ್ತದೆ. ಉತ್ತರ ಮೂರ್ನೂರ ಮೂವತ್ತೇಳು ಪಾಯಿಂಟ್ ಐದು ಅಂಶದಿಂದ ಇಪ್ಪತ್ತೆರಡು ಪಾಯಿಂಟ್ ಐದು ಅಂಶದವರೆಗೆ, ಉತ್ತರ ಈಶಾನ್ಯ ಇಪ್ಪತ್ತೆರಡು ಪಾಯಿಂಟ್ ಐದರಿಂದ ನಲವತ್ತೈದು ಅಂಶದವರೆಗೆ, ಪೂರ್ವ ಈಶಾನ್ಯ ನಲವತ್ತೈದರಿಂದ ಅರವತ್ತೇಳು ಪಾಯಿಂಟ್ ಐದರವರೆಗೆ, ಪೂರ್ವ ಅರವತ್ತೇಳು ಪಾಯಿಂಟ್ ಐದರಿಂದ ಒಂದೂರ ಹನ್ನೆರಡು ಪಾಯಿಂಟ್ ಐದರವರೆಗೆ, ಪೂರ್ವ ಆಗ್ನೇಯ ಹನ್ನೊಂದು ಒಂದೂರ ಹನ್ನೆರಡು ಪಾಯಿಂಟ್ ಐದರಿಂದ ಒಂದೂರ ಮೂವತ್ತೈದರವರೆಗೆ, ದಕ್ಷಿಣ ಆಗ್ನೇಯ ಒಂದೂರ ಮೂವತ್ತೈದರಿಂದ ಒಂದೂರ ಐವತ್ತೇಳು ಪಾಯಿಂಟ್ ಐದರವರೆಗೆ, ದಕ್ಷಿಣ ಒಂದು ನೂರ ಐವತ್ತೇಳು ಪಾಯಿಂಟ್ ಐದರಿಂದ ಎರಡು ನೂರ ಎರಡು ಪಾಯಿಂಟ್ ಐದರವರೆಗೆ, ದಕ್ಷಿಣ ನೈಋತ್ಯ ಎರಡು ನೂರ ಎರಡು ಪಾಯಿಂಟ್ ಐದರಿಂದ ಎರಡು ನೂರ ಇಪ್ಪತ್ತೈದರವರೆಗೆ, ಪಶ್ಚಿಮ ನೈಋತ್ಯ ಎರಡುನೂರ ಇಪ್ಪತ್ತೈದರಿಂದ ಎರಡುನೂರ ನಲವತ್ತೇಳು ಪಾಯಿಂಟ್ ಐದರವರೆಗೆ, ಪಶ್ಚಿಮ ನಲವತ್ನಾಲ್ಕು ಎರಡುನೂರ ನಲವತ್ತೇಳು ಪಾಯಿಂಟ್ ಐದರಿಂದ ಇ ಎರಡು ನೂರ ತೊಂಬತ್ತೆರಡು ಪಾಯಿಂಟ್ ಐದರವರೆಗೆ, ಪಶ್ಚಿಮ ವಾಯುವ್ಯ ಇಪ್ಪತ್ತೊಂಬತ್ತು ಪಾಯಿಂಟ್ ಐದರಿಂದ ಮೂರುನೂರ ಹದಿನೈದರವರೆಗೆ, ಉತ್ತರ ವಾಯುವ್ಯ ಮೂರುನೂರ ಹದಿನೈದರಿಂದ ಮೂರುನೂರ ಮೂವತ್ತೇಳು ಪಾಯಿಂಟ್ ಐದರವರೆಗೆ ಅಷ್ಟದಿಕ್ಕುಗಳನ್ನು ಈ ಅಂಶದಲ್ಲಿ ನಿಗದಿಪಡಿಸಿಕೊಳ್ಳಬೇಕು. ವಿಶೇಷವಾಗಿ ನೈಋತ್ಯ ದಿಕ್ಕಿನಲ್ಲಿ ತೊಂಬತ್ತು ಅಂಶವನ್ನು ಸರಿಯಾಗಿಟ್ಟುಕೊಂಡು ಕಾಂಪೌಂಡ್ ಕಟ್ಟಿಕೊಂಡು ಈಶಾನ್ಯದ ಕೋನವನ್ನು ಸ್ವಲ್ಪ ಹೆಚ್ಚಿಸಿದರೆ ಉತ್ತಮ. ಸರಾಗವಾಗಿ ಮನೆಯ ಸುತ್ತಲೂ ಉತ್ತರದಿಂದ ಈಶಾನ್ಯದತ್ತ ಆರಂಭಿಸಿ ಕೊನೆಗೆ ವಾಯುವ್ಯದಿಂದ ಉತ್ತರಕ್ಕೆ ಯಾವುದೇ ಸ್ಥಳಕ್ಕೆ ಅಡೆತಡೆ ಇಲ್ಲದೆ ನಡೆದು ಬರುವಂತೆ ನಿಮ್ಮ ವಾಸ್ತು ಅಥವಾ ಕಟ್ಟಡ ಇರಬೇಕು. ಇವುಗಳನ್ನು ಇಟ್ಕೊಂಡು ನಾವು ವಾಸ್ತುಶಾಸ್ತ್ರವನ್ನು ನೋಡಬೇಕೇ ವಿನಃ ಪ್ರತಿಯೊಂದು ಸಣ್ಣ ಸಣ್ಣ ಮನೆಯಲ್ಲಿಯೂ ಕೂಡ ಈ ವಾಸ್ತುಶಾಸ್ತ್ರವನ್ನು ನೀವು ಅಳವಡಿಸಿಕೊಳ್ಳೋ ಅವಶ್ಯಕತೆ ಇಲ್ಲ. ಏಕೆಂದರೆ ಒಂದು ಒಂದು ಕಟ್ಟಡದ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಹೆಚ್ಚಾಗಿದ್ದಾಗ ಆ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಪಾರು ಮಾಡಿಕೊಂಡು ನಿಮ್ಮ ಮನೆಯ ಮೇಲೆ ಈ ಏನು ಹಿಂದೆ ಹೇಳಿದಂಥ ಏಳು ನಕ್ಷತ್ರ ಕಿರಣಗಳು ಯಾವ ಕಾಲಕ್ಕೂ ಬೀಳಲಾರರು. ಆದ್ದರಿಂದ ನಿಮ್ಮ ಮನೆ ಯಾವ ರೀತಿ ಎಂದರೂ ಕಟ್ಟಿದರೂ ಆಗಬಹುದು. ಆದರೆ ಇದರಲ್ಲಿ ಒಂದು ಅತ್ಯಂತ ಮಹತ್ವದ ಸಂಗತಿಯನ್ನು ನಾವು ಗಮನಿಸಬೇಕು. ಯಾರು ಯಾವ ಮನೆಯಲ್ಲಿ ವಾಸ ಮಾಡುತ್ತಾರೋ ಆ ಮನೆ ಯಜಮಾನನ ಜನ್ಮ ಕುಂಡಲಿಯನ್ನ ಗಮನದಲ್ಲಿ ಇಟ್ಟುಕೊಂಡೇ ನಾವು ಆ ಮನೆಯ ವಾಸ್ತುವನ್ನು ಗಮನಿಸಬೇಕೇ ವಿನಃ ನೀವು ವಾಸ್ತುಶಾಸ್ತ್ರ ಪ್ರಕಾರ ನಾವೆಲ್ಲ ಆಗ್ನಕ್ಕೆ ಅಗ್ನಿ ಅಗ್ನಿ ದಿಕ್ಕಿಗೆ ಅಡಿಗೆ ಮನೆಯಾಗಲಿ, ಈಶಾನ್ಯ ದಿಕ್ಕಿಗೆ ದೇವರ ಮನೆಯಾಗಲಿ, ಹೀಗೆ ನಾವು ಮಾಡಿದ್ರೂ ಕೂಡ ಯಾರು ಆ ಮನೆಯಲ್ಲಿ ವಾಸ ಮಾಡುತ್ತಾರೋ ಆ ವ್ಯಕ್ತಿಯ ಜನ್ಮ ಕುಂಡಲಿಯಲ್ಲಿ ನಾಲ್ಕನೇ ಸ್ಥಾನ ಬಲಿಷ್ಠವಾಗಿರಬೇಕು. ಹಾಗಿಲ್ಲದಿದ್ದರೆ ಅದು ನೀವು ಯಾವ ಕಾರಣದಿಂದ ವಾಸ್ತುಶಾಸ್ತ್ರದ ಪ್ರಕಾರ ಕಟ್ಟಿದರೂ ಕೂಡ ನಿಮಗೆ ಅಲ್ಲಿ ಸರಿಯಾದ ಜೀವನ ನಡೆಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ನಿಮ್ಮ ಜನ್ಮ ನಕ್ಷತ್ರದ ಆಧಾರ ಮೇಲೆ ನಿಮ್ಮ ಕಷ್ಟ ನಷ್ಟಗಳು ಬರ್ತವೆ ಹೊರತು ನಿಮ್ಮ ವಾಸ್ತುಶಾಸ್ತ್ರ ಸರಿಯಿಲ್ಲ ಅನ್ನೋದನ್ನು ನಾವು ಯಾವ ಕಾಲಕ್ಕೂ ನಾವು ಒಪ್ಪಲಿಕ್ಕಾಗೋದಿಲ್ಲ. ಆದ್ದರಿಂದ ಈ ಸಣ್ಣ ಪುಟ್ಟ ವಿಷಯಗಳಲ್ಲಿ ವಾಸ್ತುಶಾಸ್ತ್ರಜ್ಞರು ನಿಮ್ಮ ಅನೇಕ ಮನೆಗಳನ್ನು ಕಿತ್ತಾಡಿ ಬೇರೆ ಕಡೆ ಮಾಡಿ ಒಂದು ಹೊಸ ಕಟ್ಟಡವೇ ಮಾಡುವ ಮಾಡುವಷ್ಟು ನಿಮಗೆ ಧನ ವ್ಯಯ ಮಾಡುವಂತೆ ಮಾಡುತ್ತಾರೆ. ದಯಮಾಡಿ ಆ ರೀತಿ ಯಾರು ಭ್ರಾಮಿಸ ಮಾಡಬಾರದು. ನೀವು ಎಲ್ಲ ವಿಷಯದಲ್ಲೂ ವಾಸ್ತುಶಾಸ್ತ್ರವನ್ನು ಗಮನಿಸಬಾರದು. ಮೂಲವಾಗಿ ನಿಮ್ಮ ಮನೆಯ ಮೇಲೆ ಏಳು ಮೇಲೆ ಹೇಳಿದ ಏಳು ನಕ್ಷತ್ರಗಳ ಕಿರಣಗಳು ಬಿದ್ದರೆ ಮಾತ್ರ ನಿಮ್ಮ ವಾಸ್ತುಶಾಸ್ತ್ರವನ್ನು ನಾವು ಅವಲಂಬಿಸಬೇಕೇ, ಇಲ್ಲ ಇಲ್ಲ ಅಂದರೆ ಅದರದ್ದು ವ್ಯರ್ಥ ಎಂಬುದನ್ನು ನಾನು ಇಲ್ಲಿ ಹೇಳ್ತಾ, ಮುಂದೆ ಯಾವುದೇ ನೀವು ಚಿಕ್ಕ ಪುಟ್ಟ ತಲೆ ಕೆಡಿಸಿಕೊಂಡು ಚಿಕ್ಕ ಪುಟ್ಟ ಮನೆಗಳಲ್ಲಿ ನೀವು ವಾಸ್ತುಗಳನ್ನು ನೋಡಲಿಕ್ಕೆ ಹೋಗಬಾರ್ದು ಅಂತನ್ನುವ ಒಂದು ವಿನಂತಿಯನ್ನು ತಮ್ಮೆಲ್ಲರಿಗೆ ಮಾಡಿಕೊಂಡು ಈ ಶಾಸ್ತ್ರದ ಬಗ್ಗೆ ಇವತ್ತು ನಾನು ಇಲ್ಲಿ ಮುಗಿಸುತ್ತಿದ್ದೇನೆ. ಇನ್ನು ಮುಂದೆ ನಾನು ಜ್ಯೋತಿಷ್ಯ ಶಾಸ್ತ್ರದ ಅನೇಕ ಉಪ ಅಂಗಗಳ ಬಗ್ಗೆ ನಾನು ಬಹಳಷ್ಟು ಸಾಕಷ್ಟು ಅಧ್ಯಯನ ಮಾಡಿದ್ದೇನೆ, ಅದರ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದೇನೆ. ಆದ್ದರಿಂದ ನಾವು ಏನೇ ಮಾಡಿದರೂ ಕೂಡ ನಾವು ಅಧ್ಯಯನ ಮುಖಾಂತರ ಅದರ ಮೇಲೆ ಪರಿಶೀಲನೆ ಮಾಡಿದ ಮುಖ ಆದ ನಂತರ ಅಥವಾ ಅದನ್ನು ನಾವು ಸಂಶೋಧನೆಗೆ ಗುರಿಪಡಿಸಿದ ನಂತರ ಅದನ್ನು ಒಪ್ಪಬೇಕೇ ವಿನಃ ಸುಮ್ಮ ಸುಮ್ಮನೆ ಯಾರಾದರೂ ಹೇಳಿದ್ದನ್ನು ನಾವು ಒಪ್ಪಿಕೊಂಡು ದಯಮಾಡಿ ನಿಮ್ಮ ಮನೆಗಳನ್ನು ಒಡೆಯುವುದನ್ನು ಕೆಡುವುದನ್ನು ಮಾಡಬೇಡ್ರಿ ಅಂಥೇಳಿ ನಾನು ಕೊನೆಯದಾಗಿ ತಮ್ಮೆಲ್ಲರಿಗೂ ವಿನಂತಿ ಮಾಡಿಕೊಂಡು ಇಲ್ಲಿಗೆ ವಾಸ್ತುಶಾಸ್ತ್ರದ ಬಗ್ಗೆ ನಾನು ಪೂರ್ಣ ಮಾಡುತ್ತೇನೆ. ಜೈ ಹಾಲುಮತ.